ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ಶ್ರಮ ಮತ್ತು ಮರಣ ಇವುಗಳ ಒಂದು ನಲವತ್ತು ದಿನದ ಒಂದು ದೇವರ ಧ್ಯಾನದ ಮೊದಲನೇ ದಿನವಾದ ಬೂದಿ ಬುಧವಾರದ ದಿನ ದಿನವನ್ನು ನಾವು ಆಚರಿಸುತ್ತಿದ್ದೇವೆ. ಯೇಸುಕ್ರಿಸ್ತನ ನಲವತ್ತು ದಿನದ ಒಂದು ಶಿಲುಬೆಯ ಮತ್ತು ಆತನು ನಮಗೆ ನಮಗೋಸ್ಕರ ಪಟ್ಟಂತ ಒಂದು ನೋವನ್ನು, ಆತನ ಶ್ರಮ ಮತ್ತು ಮರಣಗಳ ಧ್ಯಾನವನ್ನು ನಾವು ಆಚರಿಸುತ್ತಿದ್ದೇವೆ. ಈ ಪಾವನ ದಿನಗಳಲ್ಲಿ ನಾವು ಧ್ಯಾನಿಸಲಿಕ್ಕಿದ್ದೇವೆ. ಈ ಒಂದು ನಲವತ್ತು ದಿನ ದೇವರು ವಾಕ್ಯದ ಪ್ರಕಾರ ನಮ್ಮ ಜೀವಿತವನ್ನು ಪರಿಶುದ್ಧಾತ್ಮನ ಮೂಲಕವಾಗಿ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುತ್ತಾ ಆತನ ಒಂದು ಆಧ್ಯಾತ್ಮಿಕ ಜೀವಿತಕ್ಕೆ ನಾವೆಲ್ಲರೂ ನಮ್ಮ ಜೀವಿತವನ್ನು ಪರೀಕ್ಷಿಸಿದವರಾಗಿ ಆತನ ಒಂದು ಹೆಜ್ಜೆಯ ಜಾಡಿನಲ್ಲಿ ನಾವು ನಡೆಯುವವರಾಗಿದ್ದೇವೆ. ಇದನ್ನು ನಾವು ನಲವತ್ತು ದಿನವನ್ನು ನಾವು ಸಂತಾಪ ಸೂಚಕ ದಿನಗಳು ಎಂದು ಸಹ ನಾವು ನೋಡ್ತೇವೆ ಬೈಬಲಲ್ಲಿ. ಆದುದರಿಂದ ಈ ಒಂದು ನಲವತ್ತು ದಿನಗಳು ದೇವರಿಗೋಸ್ಕರವಾಗಿ ನಾವು ಮೀಸಲಿಡುವಂತ ದೇವರ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಇದ್ದೇವೆ. ಸಂತಾಪ ದಿನಗಳಲ್ಲಿ ದೇವರಿಗಾಗಿ ದೇವರೊಂದಿಗೆ ಏಕಾಂಗಿಯಾಗಿ ಕಳೆಯುವ ಸಮಯವನ್ನು ನಾವು ನಿರ್ಲಕ್ಷಿಸಿದ್ದೇವೆಯಾ? ಬಡವರಿಗೆ ಆಹಾರ ನೀಡುವುದನ್ನು ನಾವು ನಿರ್ಲಕ್ಷಿಸಿದ್ದೇವೆಯಾ? ಕೆಟ್ಟದ್ದರ ವಿರುದ್ಧ ಮಾತಾಡುವುದನ್ನು ನಾವು ನಿರ್ಲಕ್ಷಿಸಿದ್ದೇವೆಯಾ? ಮಕ್ಕಳಿಗೆ ನಾವು ಆಧ್ಯಾತ್ಮಿಕವನ್ನು ಕಲಿಸುವುದನ್ನು ನಿರ್ಲಕ್ಷಿಸಿದ್ದೇವೆಯಾ? ನನ್ನ ಶತ್ರುಗಳಿಗಾಗಿ ಪ್ರಾರ್ಥಿಸುವುದನ್ನು ಮತ್ತು ಪ್ರೀತಿಸುವುದನ್ನು ನಾನು ನಿರ್ ನಿರ್ಲಕ್ಷಿಸಿದ್ದೇನೆಯೇ? ನನ್ನ ವರಮಾನದಲ್ಲಿ ದೇವರಿಗೆ ಕೊಟ್ಟು ಆತನನ್ನು ಘನಪಡಿಸಿದ್ದೇವೆಯೇ? ನನ್ನ ಸುತ್ತಲೂ ನೋವಿನಲ್ಲಿರುವವರನ್ನು ನೋಡಿಕೊಳ್ಳುವುದನ್ನು ನಾನು ನಿರ್ಲಕ್ಷಿಸಿದ್ದೇನೆಯೇ? ಹೀಗೆ ನಾವು ಅನೇಕ ತಪ್ಪುಗಳನ್ನು ಮಾಡಿದ್ದೇವೆ ಈ ಒಂದು ವರ್ಷದಲ್ಲಿ. ಆದುದರಿಂದ ದೇವರ ಚಿತ್ತವೇನಾಗಿದೆ ಎಂದರೆ, ಪಶ್ಚಾತ್ತಾಪವನ್ನು ಪಡುವವರ ಪ್ರಾರ್ಥನೆಯನ್ನು ದೇವರು ಕೇಳುವವನಾಗಿದ್ದಾನೆ. ಯಾವಾಗ ನಾವು ಪಶ್ಚಾತ್ತಾಪವನ್ನು ಪಡುತ್ತೇವೋ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸುವಂತವನಾಗಿದ್ದಾನೆ. ಒಂದನೇ ಯೋಹಾನ ಒಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನಾವು ಹೀಗೆ ನೋಡುತ್ತೇವೆ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಈ ಒಂದು ನಲವತ್ತು ದಿನದ ಧ್ಯಾನದ ಸಮಯದಲ್ಲಿ ನಮ್ಮ ಪಾಪಗಳನ್ನು ದೇವರಿಗೆ ಅರಿಕೆ ಮಾಡುವುದಾದರೆ ಆತನು ನೀತಿವಂತನೂ ನಂಬಿಗಸ್ತನೂ ಆಗಿರುವುದರಿಂದ ನಮ್ಮ ಎಲ್ಲ ಸಕಲ ಅನೀತಿಯನ್ನು ಪಾಪವನ್ನು ತೆಗೆದು ನಮ್ಮನ್ನು ಶುದ್ಧ ಮಾಡುವಂತ ದೇವರಾಗಿದ್ದಾನೆ. ಮತ್ತೊಂದು ದೇವರ ವಾಕ್ಯವನ್ನು ನಾವು ನೋಡುವ ಎರಡನೇ ಕೊರಿಂಥ ಒಂದನೇ ಅಧ್ಯಾಯ ಮೂರು ಮತ್ತು ನಾಲ್ಕು ವಚನಗಳು. ನಮ್ಮ ಕರ್ತನಾದ ಯೇಸುಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ.
ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ ಎಂಬುದೇ. ಆದುದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂಥ ಒಂದು ಪಾವನ ದಿನಗಳಲ್ಲಿ ನಮ್ಮ ಪಾಪಗಳನ್ನು ದೇವರಿಗೆ ನಾವು ಒಪ್ಪಿಸಿದರೆ ಆತನು ನೀತಿವಂತನಾಗಿದ್ದು ನಮ್ಮ ಸಕಲ ಪಾಪಗಳನ್ನು ಪರಿಹರಿಸಿ ನಮ್ಮ ಕುಟುಂಬಕ್ಕೆ ಶಾಂತಿಯನ್ನು ಸಮಾಧಾನವನ್ನು ಕೊಡುವಂಥ ದೇವರಾಗಿದ್ದಾನೆ. ದೇವರು ನಿಮ್ಮ ಕುಟುಂಬಕ್ಕೆ ಶಾಂತಿಯನ್ನು ಸಮಾಧಾನವನ್ನು ಈ ಒಂದು ಪಾವನ ದಿನದಲ್ಲಿ ಕೊಡಲೆಂದು ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.